ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಶ್ರೀಮತಿ ಲಲಿತಾ ಸಿದ್ದಿ, ಉತ್ತರ ಕನ್ನಡ ಜಿಲ್ಲೆ ಯಲ್ಲಾಪುರ ತಾಲೂಕು. ಕರ್ನಾಟಕ ರಾಜ್ಯ ಬರಹಗಾರ ಬರಹಗಾರರ ಸಂಘ ಹೂವಿನ ಹಡಗಲಿ ಇವರು ಆಯೋಜಿಸಿರುವ ಕರ್ನಾಟಕ ಧ್ವನಿ ಗಾಯನ ಸ್ಪರ್ಧೆ ಮೂರರಲ್ಲಿ ನಾನು ಭಾಗವಹಿಸ್ತಾ ಇದ್ದೇನೆ. ನಾನಿವತ್ತು ಹಾಡುತ್ತಿರುವ ಕವಿತೆಯ ಶೀರ್ಷಿಕೆ ಹೊಸದಾರಿ ಹುಡುಕಬೇಕಾಗಿದೆ. ರಚನಾಕಾರರು ಕಲ್ಲಪ್ಪ ಕವಳಕೇರಿ, ಮಂಗಳೂರು, ಕೊಪ್ಪಳ ಜಿಲ್ಲೆ. ನಾನಿವತ್ತು ಈ ಕವಿತೆಗೆ ಶಿವರಂಜಿನಿ ರಾಗವನ್ನು ರಾಗ ಸಂಯೋಜನೆ ಮಾಡಿರ್ತೇನೆ. ರೂಪಕ ತಾಳದಲ್ಲಿ ಹಾಡಲು ಪ್ರಯತ್ನಿಸ್ತೇನೆ. ನಿದ್ರೆ ಬಾರದೆ ರಾತ್ರಿಯಲ್ಲಿ ಬಂದು ಕುಳಿತೆ ತೀರದಲ್ಲಿ, ಬಂದು ಕುಳಿತೆ ತೀರದಲ್ಲಿ. ನಿದ್ರೆ ಬಾರದೆ ರಾತ್ರಿಯಲ್ಲಿ ಬಂದು ಕುಳಿತೆ ತೀರದಲ್ಲಿ, ಬಂದು ಕುಳಿತೆ ತೀರದಲ್ಲಿ. ಶುಭೋದಯದ ರಂಗಿನಲ್ಲಿ ನೀನೆ ಕಂಡೆ ಕಣ್ಣೆದುರಿನಲ್ಲಿ, ನೀನೆ ಕಂಡೆ ಕಣ್ಣೆದುರಿನಲ್ಲಿ. ನಿದ್ರೆ ಬಾರದೆ ರಾತ್ರಿಯಲ್ಲಿ ಬಂದು ಕುಳಿತೆ ತೀರದಲ್ಲಿ, ಬಂದು ಕುಳಿತೆ ತೀರದಲ್ಲಿ. ಬಯಸದೆ ಬಂದೆ ಒಲವಿನಲ್ಲಿ, ನಲಿಸಿ ನಗೆಯಾದೆ ಹೃದಯದಲ್ಲಿ. ಅಳಿಸದಂತೆ ಕಣ ಕಣದಲ್ಲಿ, ಅಳಿಸದಂತೆ ಕಣ ಕಣದಲ್ಲಿ ಬರತೊಡಗಿದೆ ನನ್ನಲಿ, ಬರತೊಡಗಿದೆ ನನ್ನಲಿ. ನಿದ್ರೆ ಬಾರದೆ ರಾತ್ರಿಯಲ್ಲಿ ಬಂದು ಕುಳಿತೆ ತೀರದಲ್ಲಿ, ಬಂದು ಕುಳಿತೆ ತೀರದಲ್ಲಿ. ನಿನ್ನ ಕಾಣುವ ಆತುರದಲ್ಲಿ ಓಡಿ ಬಂದು ಹಾದಿಯಲ್ಲಿ, ಕಾಯುತ್ತ ನಿಂತು ಉಪವಾಸದಲ್ಲಿ, ಕಾಯುತ್ತ ನಿಂತು ಉಪವಾಸದಲ್ಲಿ ಕಣ್ತುಂಬಿಕೊಳ್ಳುತ್ತಿದ್ದೆ ನಿನ್ನನು, ಕಣ್ತುಂಬಿಕೊಳ್ಳುತ್ತಿದ್ದೆ ನಿನ್ನನು. ನಿದ್ರೆ ಬಾರದೆ ರಾತ್ರಿಯಲ್ಲಿ ಬಂದು ಕುಳಿತೆ ತೀರದಲ್ಲಿ, ಬಂದು ಕುಳಿತೆ ತೀರದಲ್ಲಿ. ಕಾರಣ ಹೇಳದೆ ನನ್ನಲಿ ಮರೆಯಾಗಿ ದೂರದಲ್ಲಿ ಅವಿತು ಬಿಟ್ಟೆ ಎದೆಯಲಿ, ಅವಿತು ಬಿಟ್ಟೆ ಎದೆಯಲಿ, ಒದ್ದಾಡುತ್ತಿರುವೆ ನಾನಿಲ್ಲಿ, ಒದ್ದಾಡುತ್ತಿರುವೆ ನಾನಿಲ್ಲಿ. ನಿದ್ರೆ ಬಾರದೆ ರಾತ್ರಿಯಲ್ಲಿ ಬಂದು ಕುಳಿತೆ ತೀರದಲ್ಲಿ, ಬಂದು ಕುಳಿತೆ ತೀರದಲ್ಲಿ. ಒಂಟಿಯಾಗಿ ದೂರದಲ್ಲಿ ಬಾನಂಗಳದ ನಗೆಯಲಿ, ಕಾಡಬೇಡ ಕನಸಿನಲ್ಲಿ, ಕಾಡಬೇಡ ಕನಸಿನಲ್ಲಿ, ದಾರಿ ಹುಡುಕಬೇಕಾಗಿದೆ, ಹೊಸದಾರಿ ಹುಡುಕಬೇಕಾಗಿದೆ, ಹೊಸದಾರಿ ಹುಡುಕಬೇಕಾಗಿದೆ, ಹೊಸದಾರಿ ಹುಡುಕಬೇಕಾಗಿದೆ. Thank you.